ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ನಿನ್ನೆ ನಾನು ವಿಡಿಯೋದಲ್ಲಿ ಹೇಳಿರೋ ಪ್ರಕಾರ ನಾನೇನು ಹೇಳಿದ್ದೆ ಅಂದರೆ, ಅಪ್ಲೈ ಮಾಡ್ಕೊಳ್ಳಿ ಮನೆಗಳಿಗೆ, ಸೂಪರ್ ಸಖತ್ತಾಗಿ ಆ, ಚೆನ್ನಾಗಿರುತ್ತೆ ಮನೆಗಳು, ಚೆನ್ನಾಗಿದೆ ಅಂತ ನಾನು ವಿಡಿಯೋ ಕೂಡ ಹಾಕಿದ್ದೆ. ಬೇಕಾದರೆ ಈ ವಿಡಿಯೋ ಕ ಈ ವಿಡಿಯೋದಲ್ಲಿ ಕೂಡ ಹಾಕ್ತೀನಿ ನಾನು ಮನೆಗಳು ನೋಡಿ. ಯಾಕಂದರೆ ಹಿಂದೆ ವಿಡಿಯೋಸಲ್ಲಿ ಯಾರ್ಯಾರು ಮಿಸ್ ಮಾಡಿದ್ದೀರಾ ಅವ್ರಿಗೆಲ್ಲ ಮತ್ತೆ ಈ ವಿಡಿಯೋದಲ್ಲೂ ನಾನು ಮನೆಗಳು ಹಾಕಿರ್ತೀನಿ. ಎಲ್ಲನೂ ಸೇಮು, ಫುಲ್ ಎಲ್ಲ ಕಡೆನೂ ಒಂದೇ ಥರ ಮಾಡಿದ್ದಾರೆ. ಸಿಂಗಲ್ ಬೆಡ್ರೂಮು, ಡಬಲ್ ಬೆಡ್ರೂಮು ಎರಡೂ ಇದೆ. ಆ, ಬನ್ನಿ, ನಾನು ಅಪ್ಲೈ ಮಾಡಿರೋ ಪ್ರಕಾರ ಹೇಗೆ, ಏನು ರೂಲ್ಸು, ಎತ್ತ ಏನು ಅಂತ ಎಲ್ಲ ಹೇಳ್ತೀನಿ. ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ನನ್ನ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರಿಗೆಲ್ಲ please I humble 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 request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ heartly thank you so much, ಓಕೆನಾ? ಯಾಕಂದರೆ ಸದ್ಯದಲ್ಲೇ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾ ಇದೆ. ಸೊ ಹಾಗಾಗಿ ನಿಮಗೆ ಅದು credit goes to you all. Thank you so much. ಹೇಳಬೇಕು ಅಂದರೆ ನಿಮಗೆ ತುಂಬ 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 thanks. Bell ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು, ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇದ್ದೀನಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ. ಸೊ ಹಾಗಾಗಿ please I humble request, please bell ಐಕನ್ನ hit ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ. ಯಾಕಂದರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರಲಿ ಅನ್ನೋದೇ ನನ್ನ ಆಸೆ. ಫಸ್ಟು ವೀಡಿಯೋಸು ನಂದು ನೀವುಗಳೇ ವಾಚ್ ಮಾಡಬೇಕು ಅನ್ನೋದು ನನ್ನ ಆಸೆ, ಅದಕ್ಕೆ ಓಕೆನಾ? ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕು ದುಡ್ಡಂತೂ ಹತ್ತದೇ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಓಡಿಸ್ಕೊಂಡು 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 ವೀಡಿಯೋನ ವಾಚ್ ಮಾಡಬೇಡಿ. ಅರ್ಧಂಬರ್ಧ ಇನ್ಫಾರ್ಮೇಷನು ನಿಮಗೂ ಅರ್ಥ ಆಗಲ್ಲ, ನನಗೂ ಯೂಸ್ ಇಲ್ಲ. ಸೊ ಹಾಗಾಗಿ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. I humble request, humble humble request. ಇನ್ನು ಯಾರೇ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಹೆಂಗಂದರೆ, ನಾನಿಷ್ಟು ಕಷ್ಟಪಟ್ಟು ಕೆಲ್ಸಕ್ಕೆ ಹೋಗಿ ಬಂದು ವೀಡಿಯೋ ಮಾಡಿ ಮತ್ತೆ ಕೆಲ್ಸಕ್ಕೆ ಹೋಗ್ತಾ ವೀಡಿಯೋ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಈ ಕಷ್ಟಕ್ಕೊಂದು ಲೈಕು ಇರಲೇಬೇಕಲ್ವಾ, ಓಕೆನಾ? ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ತೊಂದರೆ ಇಲ್ಲ. ಇಷ್ಟ ಆಗಲ್ಲ ಅಂತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಇಷ್ಟ ಆಗಲ್ಲ ಅನ್ನೋ ಮಾತೇ ಇರಲ್ಲ, ಓಕೆನಾ? ಬನ್ನಿ ವಿಡಿಯೋ. ನೆನ್ನೆ ಫ್ರೀ ಮನೆ ಬಿಟ್ಟಿದ್ದಾರೆ ಬೆಂಗಳೂರಲ್ಲಿ ಅಂತ ಹೇಳ್ತಾ ಇದ್ನಲ್ಲ, ಓಕೆನಾ? ಅದು ಎಲ್ಲ ಎಷ್ಟು ಚೆನ್ನಾಗಿ ಮನೆ ಮಾಡಿದ್ದಾರೆ ಅಂದರೆ ರೋಡ್ ವೈಸು ಎಲ್ಲ ಸೂಪರಾಗಿದೆ. ಆ್ಯಕ್ಚುಲಿ ನನ್ನ ಹತ್ರ ಹೊರಗಡೆದೆಲ್ಲ ಇತ್ತು ವೀಡಿಯೋಸು, ಬಟ್ ಅದು ಏನಾಗಿದೆ ಅಂದರೆ ಡಿಲೀಟ್ ಆಗಿದೆ. ನಾನು ನಿಮಗೆ ಫಸ್ಟಿಂದನೂ ನಾನು ಅಪ್ಲೈ ಮಾಡಬೇಕಾದ್ರೆ ಹೇಗಿರುತ್ತೆ ಅದು ವೆಬ್ಸೈಟ್ ನಾನು ಇಲ್ಲಿ ಸ್ಕ್ರೀನ್ಶಾಟಲ್ಲಿ ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ ನೋಡಿ. ಆ ವೆಬ್ಸೈಟಲ್ಲಿ ನೀವು ಅಪ್ಲೈ ಮಾಡ್ಕೋಬೋದು. ನಾನು ಫಸ್ಟಿಂದನೂ ನಿಮಗೆ ಎಲ್ಲನೂ ತೋರಿಸ್ತೀನಿ, ಒಂದೊಂದು ಒಂದೊಂದಾಗಿ ಒಂದೊಂದಾಗಿ ನಾನೆಲ್ಲ ಹೇಗೆ ಅಪ್ಲೈ ಮಾಡಿದೆ, ಫಸ್ಟ್ ಅಪ್ಲೈ ಮಾಡಿದಾಗ ಏನು ಬರುತ್ತೆ ಎಲ್ಲನೂ ನಾನು ನಿಮಗೆ ತೋರಿಸ್ತೀನಿ.
ಫಸ್ಟು ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂದರೆ ಈ ಥರ ಇರುತ್ತೆ ನೋಡಿ, ಇಲ್ಲಿದೆ ನೋಡಿ ರೆಸಿಡೆನ್ಷಿಯಲ್ ಸರ್ಟಿಫಿಕೇಟ್ ಅಂತ. ಇದು ತ್ರೀ ಇಯರ್ಸ್ ವ್ಯಾಲಿಡಿಟಿ ಇರುತ್ತೆ ನಿಮಗೆ. ನೀವು ಯಾವಾಗ ಮಾಡಿಸ್ತೀರಾ ಆ ಡೇಟಿಂದ ತ್ರೀ ಇಯರ್ಸ್ ವ್ಯಾಲಿಡಿಟಿ ಇರುತ್ತೆ. ಕ್ಯಾಸ್ಟ್ ಇನ್ಕಮ್ ಅಂದರೆ ಈ ಥರ ಇರುತ್ತೆ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಓಕೆನಾ? ಇನ್ಕಮ್ ಆ್ಯಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಈ ಥರ ಇರುತ್ತೆ. ನಾನು ಎಲ್ಲೆಲ್ಲೂ ಇಟ್ಟಿರ್ತೀನಿ, ಸಿಗಲ್ಲ ನನಗೂ ಟೈಮ್ಗೆ. ಇಲ್ಲಿ ನೋಡಿ, ಅಪ್ಲೈ ಮಾಡಿ ಮಾಡಿದಾಗ ಫಸ್ಟು ಅಕ್ನಾಲೇಜ್ಮೆಂಟ್ ಈ ಥರ ಬರುತ್ತೆ, ಓಕೆನಾ? ಈ ಥರ ಬರುತ್ತೆ ನೋಡಿ. ಇದು ನಿಮ್ಮದು ನಂಬರ್, ಮೇನ್ ನಂಬರ್ ಬಂದುಬಿಟ್ಟು ಇಲ್ಲಿರುತ್ತೆ. ಇದು ನಿಮ್ಮದು ಮೇನ್ ಅಕ್ನಾಲೇಜ್ಮೆಂಟ್ ನಂಬರು ಇದು, ಓಕೆನಾ? ಇದೆಲ್ಲ ಫುಲ್ ಅದ್ರದ್ದು ಡಿಸ್ಕ್ರಿಪ್ಷನ್ನು, ಇದು ಏನೇನಿರುತ್ತೆ ಅಂತ ಎಲ್ಲ ಓದ್ಕೊಳ್ಳಿ, ಓಕೆನಾ? ಆಮೇಲೆ ಅಪ್ಲೈ ಮಾಡಿದ್ಮೇಲೆ ನೀವು ಮನೆಯೆಲ್ಲ ನೋಡ್ಕೊಂಡು ಬರ್ಬೋದು, ಹಾಗೇನಿಲ್ಲ. ನೀವು ಇವಾಗಲೂ ಹೋಗಿ ಅಪ್ಲೈ ಮಾಡೋಗಿನ ಮುಂಚೆನೂ ಹೋಗಿ ನೋಡ್ಕೊಂಡು ಬರ್ಬೋದು. ಆ ಲೊಕೇಶನ್ಸ್ಗಳೆಲ್ಲ ಬೇಕಾದರೆ ನಾನು ಹಾಕಿರ್ತೀನಿ, ಇವತ್ತು ಹುಡುಕ್ಬಿಟ್ಟು ಹಾಕಿರ್ತೀನಿ ಎಲ್ಲೆಲ್ಲಿದೆ ಅಂತ, ಓಕೆನಾ? ಇಲ್ಲಿ ಸೈ ಸೈಡಲ್ಲಿ ಹಾಕಿರ್ತೀನಿ ನೋಡಿ ಅದು, ಓಕೆನಾ? ಆಮೇಲೆ ಏನು ಮಾಡ್ತೀರಿ ಗೊತ್ತಾ, ನೀವು ದುಡ್ಡು ಕಟ್ಟಾದ್ಮೇಲೆ ನೀವೆಲ್ಲ ಮನೆಯೆಲ್ಲ ನೋಡ್ಕೊಂಡು ಬರ್ತೀರಾ, ದುಡ್ಡೆಲ್ಲ ಕಟ್ತೀರಾ. ಅದು ಕಟ್ಟಾದ್ಮೇಲೆ ಏನು ಬರುತ್ತೆ ಅಂದರೆ ನಿಮಗೆ ಆನ್ಲೈನಲ್ಲಿ ಮನೆ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಕೊಡ್ತಾರೆ. ಇದು ಆನ್ಲೈನಲ್ಲಿ ಮನೆ ಸೆಲೆಕ್ಟ್ ಮಾಡ್ಕೊಳ್ಳೋದು. ಇದು ನಮ್ಮದು ಜಾಗ, ಇದು ಸಿಸ್ಟಮಲ್ಲೆಲ್ಲ ದೊಡ್ಡದಾಗಿ ಕಾಣಿಸುತ್ತೆ ಚೆನ್ನಾಗಿ. ಇದೆಲ್ಲ ನಾನು ನಾನೇ ಮಾಡ್ಕೊಂಡಿರೋದು ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ದು ಅದೇ ಕೆಲಸ ಅಲ್ವಾ, ಸೊ ಹಾಗಾಗಿ ನಾನೇ ಸೆಲೆಕ್ಟ್ ಮಾಡಿ ಮಾಡ್ಕೊಂಡಿರೋದು. ಇದು ನಮ್ಮದು ಅಕ್ನಾಲೆಜ್ಮೆಂಟ್ ನಂಬರು, ಎಲ್ಲಿ ಯಾವ ಕ್ಷೇತ್ರ ಯಾವ ವಿಧಾನಸಭಾ ಕ್ಷೇತ್ರ ಅಂತ ಇಲ್ಲೆಲ್ಲ ಇರುತ್ತೆ. ಸೊ ಹಾಗಾಗಿ ನೋಡಿ ಒಂದು ಸಾರಿ, ಇದು ನಮ್ಮ ಮನೆ, ಇದು ನಾನು ಸ್ಲಾಟ್, ಇದು ರೆಡಿ, ನಾನು ಸೆಲೆಕ್ಟ್ ಮಾಡಿರೋದು. ಇಲ್ಲಿ ರೌಂಡ್ ಹಾಕಿದ್ದಿದೆ ಅಲ್ಲ, ಇದು ಟು ಟೂ not one ಅಂತ ಇದೆ ಅಲ್ಲ, ಇದು ನಂದು, ನಾನು ಸೆಲೆಕ್ಟ್ ಮಾಡಿರೋದು. ಆಮೇಲೆ ಏನಾಗುತ್ತೆ ಗೊತ್ತಾ, ಅವ್ರು ಏನು ಮಾಡ್ತಾರೆ ಗೊತ್ತಾ, ನಾವು ಮನೆಯೆಲ್ಲ ಸೆಲೆಕ್ಟ್ ಮಾಡ್ತೀವ, ಮುಗೀತಾ. ಆಮೇಲೆ ಒಂದು after fifteen days to one month ಇದು ಏನಾಗುತ್ತೆ ಅಂತಂದರೆ ನಮಗೆ ತಾತ್ಕಾಲಿಕ ಹಂಚಿಕೆ ಪತ್ರ ಅಂತ ಬರುತ್ತೆ. ಇದು ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಆಗ್ತಾ ಇರುತ್ತೆ. ಯಾಕೆ ತೋರಿಸ್ತಾ ಇದ್ದೀನಿ ನಿಮಗೆ ಇದೆಲ್ಲ ಅಂತಂದರೆ ನಿಮಗೂ ಒಂದು ನಂಬಿಕೆ ಬರಲಿ, ಇಷ್ಟೆಲ್ಲ ಇರುತ್ತೆ, ನಿಜವಾಗ್ಲೂ ಬರುತ್ತೆ ಅಂತ ನಂಬಿಕೆ ಬರಲಿ ಅಂತ ಇದೆಲ್ಲ ಮಾಡ್ತಾ ಇರೋದು ನಾನು ಅಷ್ಟೇ, ಬೇರೆ ಉದ್ದೇಶ ಏನಿಲ್ಲ, ಓಕೆನಾ? ಇದು ನೋಡಿ, ಇದು ತಾತ್ಕಾಲಿಕ ಹಂಚಿಕೆ ಪತ್ರ.
ಉಲ್ಟಾ ಕಾಣಿಸ್ತಾ ಇದೆ ಅಲ್ಲ ನಿಮಗೆ? ಇದು ತಾತ್ಕಾಲಿಕ ಹಂಚಿಕೆ ಪತ್ರ ಇದು, ಓಕೆನಾ? ಇದು ಬಂದ್ಬಿಟ್ಟು ಇಲ್ಲಿ ನೋಡಿ, ನಂದು ಇಲ್ಲಿದೆ ನೋಡಿ, ಯಲಹಂಕ ಬ್ಲಾಕ್ ಸಿ ಅಂತ ಎಲ್ಲ ಇದೆ. ನಾನು ಎಲ್ಲಾನು ಹೇಳ್ತಾ ಇದ್ದೀನಿ ನಿಮಗೆ. ನಾವು ಸೆಲೆಕ್ಟ್ ಮಾಡಿರೋದು ಜಸ್ಟು ರೋಡ್ಗೇನೆ ಇದೆ ಮನೆ, ಜಸ್ಟ್ ರೋಡ್ಗೇನೆ. ಪಕ್ಕದಲ್ಲಿ ರೈಲ್ವೆ ಸ್ಟೇಷನ್ ಇದೆ, ಮತ್ತು ಅಲ್ಲೆಲ್ಲ ತುಂಬ ಆರ್ ಎಮ್ ಸಿ ಇದೆ, ಆರ್ ಎಮ್ ಸಿ ಯಾರ್ಡಲ್ಲಿ ಇರೋದು ನಾವಲ್ಲಿ ಸೆಲೆಕ್ಟ್ ಮಾಡಿರೋದು. ಆಮೇಲೆ ನಮಗೆ ಸ್ವತಃ ಆವಾಗ ಎಲ್ಲ ಫಂಕ್ಷನ್ ಇಟ್ಕೊಂಡು ಇದು ಒಂದು ಕೊಟ್ಟರು. ಇದು ಇದು ಬಂದ್ಬಿಟ್ಟು ಹಂಚಿಕೆ ಪತ್ರ, ಇದೇ ಲಾಸ್ಟ್ ಬಂದಿದ್ದು. ಇದು ಹಂಚಿಕೆ ಪತ್ರ ಅಂದರೆ ಇದು ಲಾಸ್ಟು, ಇದೆಲ್ಲ ಮುಗೀತು ನಮ್ಮದು. ಇದು ಒಂದಿದ್ರೆ ನಾವು ಲೋನ್ ಮಾಡ್ಕೋಬೋದು, ಎಲ್ಲಾನು ಮಾಡ್ಕೋಬೋದು. ಇದ್ರ ಮೇಲೆ ನಾವು ಲೋನ್ಸ್ಗಳೆಲ್ಲ ಮಾಡ್ಕೋಬೋದು. ಇದು ಒಂದಿದ್ರೆ ಸಾಕು. ಇಷ್ಟೆಲ್ಲ ಆಗಿದೆ. ಇವಾಗ ನನಗೆ ಇಷ್ಟು ಸರ್ಟಿಫಿಕೇಟ್ಸು ಸಿಕ್ಕಿದೆ. ಆಮೇಲೆ ಏನು ಗೊತ್ತಾ, ಇವಾಗ ಲೋನ್ ಪ್ರೊಸೆಸಿಂಗ್ ನಡೀತಾ ಇದೆ. ಈ ಸೆಂಟ್ರಲ್ಲಿ ಸ್ವಲ್ಪ ಎಲೆಕ್ಷನ್ ಅದು ಇದು ಅಂತ ಬಂತಲ್ವ, ಸ್ವಲ್ಪ ಡಿಲೇ ಆಯಿತು. ನನ್ನ ಕೊಲೀಗ್ಸ್ ಏನಿದ್ದಾರೆ ಅವ್ರಿಗೆ already E M I start ಆಗಿದೆ, ಅವರು ಕಟ್ತಾ ಇದ್ದಾರೆ. ತಿಂಗಳಿಗೆ ಫೋರ್ ತೌಸಂಡ್ ಸಮಥಿಂಗ್ ಏನೋ ಬರುತ್ತೆ, ಚಿಲ್ಲರೆ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ಏನೋ ಬರುತ್ತೆ, ಅದು ಕಟ್ತಾ ಇದ್ದಾರೆ ಅವ್ರು ಆಲ್ರೆಡಿ. ನನಗೆ ಇನ್ನೂ ನಾನು ಡಿಲೇ ಮಾಡಿದ್ದೀನಿ, ಸ್ವಲ್ಪ ಇರಲಿ, ಯಾಕಂದರೆ ನನಗೆ ಎಲ್ಲ ಮ್ಯಾನೇಜ್ ಆಗಲ್ಲ, ಇದೆಲ್ಲ ಒಂದೇ ಸಾರಿ ಮ್ಯಾನೇಜ್ ಆಗಲ್ಲ ಅಂತ ನಾನು ಸ್ವಲ್ಪ ಡಿಲೇ ಮಾಡಿದ್ದೀನಿ. ಸೊ ಹಾಗಾಗಿ ನಾನು ಯಾವಾಗ ಓಕೆ ಅಂತೀನೋ ನನಗೂ ಇ ಎಮ್ ಐ ಸ್ಟಾರ್ಟ್ ಆಗುತ್ತೆ. ಮತ್ತು ಏನಪ್ಪ ಅಂತಂದರೆ ನಮಗೆ ಕೀ ಕೊಟ್ಟ ತಕ್ಷಣ ನಾವು ಏನು ಬೇಕಾದರೂ ರೆನೋವೇಷನ್ ರೆನೋವೇಷನ್ ಎಲ್ಲ ಮಾಡ್ಕೋಬೋದು. ಚೆನ್ನಾಗಿದೆ ಮನೆ ಮಾತ್ರ, ಸಖತ್ತಾಗಿದೆ, ವರ್ತ್ ಇದೆ. ಅಂದರೆ ಏನು ನಾವು ಎಂಟು ಲಕ್ಷದಲ್ಲಿ ನಾವು ಹೋಗು ನೋಡೋಕೆ ಹೋದರೆ ಏನೂ ಸಿಗಲ್ಲ ನಮಗೆ. ಎಂಟು ಲಕ್ಷದಲ್ಲಿ ನಮಗೆ ಸ್ವಂತ ಮನೆ ಅಂತ ಆಗುತ್ತೆ. ಸೊ ಹಾಗಾಗಿ ನೀವು ಮಿಸ್ ಮಾಡಬೇಡಿ, ನೀವು ಅಪ್ಲೈ ಮಾಡ್ಕೊಳ್ಳಿ. ಯಾಕಂದರೆ ಮುಂದೆ ಹೇಗಿರುತ್ತೋ, ನಮ್ಮ ದಿನಗಳು ಹೇಗಿರುತ್ತೋ ಗೊತ್ತಾಗಲ್ಲ. ಸೊ ಹಾಗಾಗಿ ಎಲ್ಲರೂ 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 ಹೋಗಿ ಬೇಗ ಬೇಗ ಅಪ್ಲೈ ಮಾಡ್ಕೊಳ್ಳಿ. ನಿಮಗೆ ಪ್ಲೇಸಸ್ ಎಲ್ಲ ನಾನು ಆದಷ್ಟು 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 ಇವತ್ತು ಮೆನ್ಷನ್ ಮಾಡಿರ್ತೀನಿ. ನಾನು ಮರೆಯಲ್ಲ, ನಾನು ಮೆನ್ಷನ್ ಮಾಡ್ತೀನಿ ಅಂತ ಹೇಳಿರ್ತೀನಿ, ಬಟ್ ನನಗೆ ನೆನಪಿರಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ, ಹಾಗೆ ಅಪ್ಲೋಡ್ ಮಾಡಿಬಿಡ್ತೀನಿ. ಟೆನ್ಷನ್ ಕೆಲಸದ ಒತ್ತಡದಿಂದ ನನಗೇನು ನೆನಪೇ ಇರಲ್ಲ. ಇವಾಗ ಆಫೀಸ್ಗೆ ಹೋದರೆ ನನಗೆ ಅದರಲ್ಲೇ ನಾನು ಕೆಲಸ, ಆ ಕೆಲಸ ಮಾಡ್ತಾ ಮಾಡ್ತಾನೆ ಮತ್ತು ಇಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ನನಗೆ ನೆನಪಿರಲ್ಲ, ಯಾರು ಇಲ್ಲ. ಇವತ್ತು ಮಾತ್ರ ನಾನೆಲ್ಲ ಮೆನ್ಷನ್ ಮಾಡಿರ್ತೀನಿ ಚೆನ್ನಾಗಿ, ಓಕೆನಾ?
ನೋಡಿ, ನನಗೆ ಲಾಸ್ಟ್ ಬಂದಿರೋದು ಇದು ಹಂಚಿಕೆ ಪತ್ರ. ಇದನ್ನು ನಾನು ಇವಾಗ ಇದು ಮಾಡ್ಕೋಬೋದು. ಅಂದರೆ ನಾನು ಈ ಮನೆ ಇದ್ರ ಮೇಲೇ ನಾನು ಲೋನ್ ಎಲ್ಲ ಮಾಡ್ಕೋಬೋದು. ಇಲ್ಲಿ ಸ್ಕ್ಯಾನರ್ ಇದೆಯಲ್ಲ, ಈ ಸ್ಕ್ಯಾನರ್ ಹಾಕಿದ್ರೆ ಎಲ್ಲ ಗೊತ್ತಾಗುತ್ತೆ ನಿಮಗೆ, ಎಲ್ಲನೂ ಏನೇನು ಸ್ಥಿತಿ ಇದೆ ಅಂತ ಗೊತ್ತಾಗುತ್ತೆ. ಆಮೇಲೆ ಹೊರಗಡೆದೆಲ್ಲನೂ ಸ್ವಲ್ಪ ಇದಿದ್ದರೆ ನಾನು ನಮ್ಮ ಕಲೀಗ್ಸ್ ಹತ್ರ ತಗೊಂಡು ನಾನು ಮನೆದು ವೀಡಿಯೋನು ನಿಮಗೆ ಶೇರ್ ಮಾಡ್ತೀನಿ. ಇನ್ನೂ ಸಖತ್ತಾಗಿ ಚೆನ್ನಾಗಿರೋ ವೀಡಿಯೋನೇ ನಿಮಗೆ ಶೇರ್ ಮಾಡ್ತೀನಿ, ಈಸಿಯಾಗಿ ನಿಮಗೆ ಅರ್ಥ ಆಗಲಿ ಸ್ವಲ್ಪ ಅಂತ ಎಲ್ಲನೂ ಶೇರ್ ಮಾಡ್ತೀನಿ, ಓಕೆನಾ? ನೋಡಿ, ಇವಾಗ ನೀವು ಅಪ್ಲೈ ಮಾಡ್ಕೊಳ್ಳೋ ಹಾಗಿದ್ರೆ ಅಪ್ಲೈ ಮಾಡ್ಕೊಳ್ಳಿ. ಸ್ಪೆಷಲಿ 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 ಇದೆಲ್ಲ ನಾನು ಬಡವ್ರಿಗೆ ಅಂತ ಹೇಳ್ತಾ ಇರೋದು. ಯಾಕಂದರೆ ಎಲ್ರಿಗೂ ಆಸೆ ಅಂತ ಇರುತ್ತೆ, ಸ್ವಂತ ಮನೆ ಇರಬೇಕು ಅಂತ ಆಸೆ ಇರುತ್ತೆ. ಸೊ ಹಾಗಾಗಿ ನೀವೆಲ್ಲಗಳನ್ನು ನೀವುಗಳನ್ನು ಅಪ್ಲೈ ಮಾಡ್ಕೋಬೋದು. ಸ್ವ ಮೊನ್ನೆ ಎಲ್ಲ ಚರ್ಚೆ ಆಯಿತು, ಇನ್ನೂ ಎಂಟು ಲಕ್ಷದಲ್ಲಿ ಇನ್ನೂ ಕಮ್ಮಿ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಎಸ್ ಸಿ ಎಸ್ ಟಿ ಕ್ಯಾಟಗಿರಿಗೆ ಒಂದು ಲಕ್ಷ ಕಮ್ಮಿ ಆಗುತ್ತೆ, ಏಳು ಲಕ್ಷ ಮಾತ್ರ ಬರುತ್ತೆ ಅವ್ರಿಗೆ. ಅಮೌಂಟ್ ಪೇ ಮಾಡೋದು ಬರೀ ಏಳು ಲಕ್ಷ ಮಾತ್ರ ಬರುತ್ತೆ, ಓಕೆನಾ? ನೀವೆಲ್ಲ ನೋಡಿಕೊಂಡು ನೀವು ಅಪ್ಲೈ ಮಾಡ್ಕೊಳ್ಳಿ, ಓಕೆನಾ? ನನಗೆ ಟೈಮ್ ಆಗ್ತಾಯಿದೆ, ಅದಕ್ಕೆ ಇದೆಲ್ಲ ಮಾಡಿ ಇನ್ನು ನಾನು ಮಾತಾಡ್ತಾ ಮಾತಾಡ್ತಾನೆ ಇದೆಲ್ಲ ಮಾಡ್ತಾಯಿದ್ದೀನಿ, ಯಾಕಂದರೆ ಟೈಮ್ ಆಗ್ತಾಯಿದೆ ಅಲ್ವಾ, ಅದಕ್ಕೆ. ನೋಡಿ, ಪ್ರತಿಯೊಂದನ್ನು ನಾನೇ ಮಾಡ್ಕೊತೀನಿ. ಅಂದರೆ ಎಲ್ಲನೂ ಆಫೀಸಲ್ಲೂ ಅಷ್ಟೇ, ಸ್ಕಾಲರ್ಶಿಪ್ ಆಗಲಿ ಯಾವುದೇ ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳಾಗಲಿ ನಾನು ಯಾವುದು ಬಿಡಲ್ಲ. ಯಾಕಂದರೆ ಇದೆಲ್ಲ ಮಾಡಿರೋದೇ ನಮಗೋಸ್ಕರ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಮತ್ತು ಬಡವ್ರಿಗೆ ಅಂತಲೇ ಮಾಡಿಟ್ಟಿರೋದು. ಯಾಕೆ ಬಿಡಬೇಕು ಗೌರ್ಮೆಂಟ್ ಸವಲತ್ತುಗಳು ಯಾವುದು? ನಾನು ನನಗೆ ನಾನು ಕೆಲಸಕ್ಕೆ ಜಾಯ್ನ್ ಆಗೋಗಿನ ಮುಂಚೆ ನನಗೆ ಏನಂದರೆ ಏನೂ ಗೊತ್ತಿರಲಿಲ್ಲ. ಇವಾಗ ಪ್ರತಿಯೊಂದು ಯಾವುದೇ ಸವಲತ್ತುಗಳು ಬಂದ್ರೂ ಫಸ್ಟು ಯೂಸ್ ಮಾಡ್ಕೊಳ್ಳೋದೇ ನಾವು. ಸೊ ಹಾಗಾಗಿ ಪ್ಲೀಸ್ ನೀವು ಬಿಡಬೇಡಿ, ನೀವು ಯೂಸ್ ಮಾಡ್ಕೊಳ್ಳಿ. ಪ್ರತಿಯೊಂದು ಗೌರ್ಮೆಂಟ್ ಸವಲತ್ತುಗಳಾಗಲಿ ಯಾವುದೇ ಸ್ಕೀಮ್ಸ್ಗಳಾಗಲಿ ಬಂದರೆ ಬಡವ್ರಿಗೆ ಅಂತಲೇ ಬಿಟ್ಟಿರ್ತಾರೆ. ಇರೋರು ಇರೋರೆಲ್ಲ ಅಪ್ಲೈ ಮಾಡ್ಕೊತಾ ಇದ್ದಾರೆ, ಈ ಬಡವರೇ ಮಾಡ್ಕೊಳ್ಳಲ್ಲ ಆ್ಯಕ್ಚುಲಿ ಹೇಳಬೇಕು ಅಂದರೆ. ಪ್ಲೀಸ್ ಅಪ್ಲೈ ಮಾಡ್ಕೊಳ್ಳಿ ನೀವೂ, ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ.